ಹಲೋ ಹಾಯ್ ನಮಸ್ಕಾರ, Amruta Aduge Ruchi ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತು ಸಿಂಪಲ್ಲಾಗಿ ಒಂದು ಬೇರೆ ಥರ ರುಚಿಯಾಗಿರುವಂಥ ಸಾಂಬಾರ್ ರೆಸಿಪಿ ಯಾವ ಥರ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಸಾಂಬಾರು ಮಾಡ್ಕೊಳಕ್ಕೆ ನನಗೆ ರಸಂ ಪೌಡ್ರ್ ಬೇಕಲ್ಲ, ಅದನ್ನು ರೆಡಿ ಮಾಡ್ಕೊಂಬರ್ರಿ. ಮೊದಲಿಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೋಬೇಕ್ರಿ. ಅವನ್ನ ಸ್ವಲ್ಪ ಬ್ರೌನ್ ಕಲರ್ ಬರುವಾಗೂ ಫ್ರೈ ಮಾಡ್ಕೋಬೇಕು. ಮತ್ತು ಅದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ, ಅವನು ಹಿಂಗೆ ಫ್ರೈ ಮಾಡ್ಕೊಳ್ಳೋಣ ಇದ್ರ ಜೋಡಿನ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೋಬೇಕ್ರಿ. ಮಾರ್ಕೆಟ್ ಒಳಗೆ ಏನು ಸಿಗುತ್ತಲ್ಲ ರಸಂ ಪೌಡ್ರ್, ಅದಕ್ಕಿಂತ ಸೂಪರ್ ಟೇಸ್ಟ್ ಆಗಿರುತ್ತೆ ಈ ಥರ ನಮ್ಮ ಮನೆಯಲ್ಲೇ ಮಾಡಿಕೊಂಡ್ರೆ. ಈಗ 1-2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಳತ್ತೀನಿ ರೀ ನಾನು. ಇವನ್ನ ಇದ್ರೊಳಗೆ ಸ್ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ ರೀ, ಬ್ರೌನ್ ಕಲರ್ ಬರೋ ಥರ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬ್ರೌನ್ ಕಲರ್ ಬರಾಕತ್ತಾವ, ಈಗ ಫ್ರೈ ಆದ್ವಿ ಇವು. ಇದಕ್ಕೆ ನಾನು ಒಂದು 2-3 ಟೇಬಲ್ ಸ್ಪೂನಷ್ಟು ಹವೀಸ್ ಕಾಳನ್ನು ಫ್ರೈ ಮಾಡ್ಕೊಳಕತ್ತೀನಿ ರೀ ಇದ್ರೊಳಗನ. ಇದು ಸಾಂಬಾರು ಪೌಡ್ರಕ್ಕೆ, ರಸಮ್ಗೆ ಮತ್ತು ಇದು ಮೇನ್ ಇಂಗ್ರೀಡಿಯೆಂಟ್ಸ್ ನಾವು ಏನು ಕೊತ್ತಂಬರಿ ಕಾಳು ಅಂತೀವಲ್ಲ ರೀ, ಹವೀಜ, ಅವು ಇದಕ್ಕೆ ಕಂಪಲ್ಸರಿ ಬೇಕೇ ಬೇಕು. ಇವನ್ನಷ್ಟು ಈಗ ಫ್ರೈ ಮಾಡ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಒಂದು 10 ಮೆಣಸು ಅವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ರೀ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ. ಇವೆಲ್ಲನೂ ಈಗ ಮಸ್ತ್ ಸ್ಮೆಲ್ ಬರೋವರೆಗೂ ಫ್ರೈ ಮಾಡ್ಕೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಇದು ಒಂದು ಸಲಕ್ಕೆ ಏನು ನಾನು ಮಾಡ್ಕೊಳಕತ್ತೀನಲ್ಲ ಸಾಂಬಾರಿಗೆ, ಅದಕ್ಕಷ್ಟು ಬೇಕಾಕೈತಿ. ಒಣ ಮೆಣ್ಸಿನ್ಕಾಯಿ ಇದ್ರೆ ಒಣ ಮೆಣ್ಸಿನ್ಕಾಯಿ ಹಾಕೋರಿ, ಇಲ್ಲಾಂದ್ರೆ ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ, ಅವನ್ನ ಹಾಕ್ಕೊಂಡು ಇದ್ರೊಳಗನೆ ಫ್ರೈ ಮಾಡ್ಕೊಳ್ಳೋಣ. ಈಗ ಸೂಪರಾಗಿ ಮಸ್ತ್ ಸ್ಮೆಲ್ ಬರಾಕತ್ತೈತಿ, ಸಾಂಬಾರು ರಸಂ ಪೌಡ್ರ್ ಅಂತ ರೆಡಿ ಆಗತೈತಿ. ಈಗ ಇವೆಲ್ಲ ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಇವನ್ನ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡೋಣ ರೀ. ಈ ಥರ ನಾವು ಪೌಡ್ರ್ ಮಾಡ್ಕೊಂಡ್ವಿ ಅಂದರೆ ನಮ್ಮದು ರಸಂ ಪೌಡ್ರ್ ಇನ್ಸ್ಟಂಟ್ಲಿ ಮನೆಯೊಳಗನೆ ರೆಡಿ ಆತ್ರಿ. ಆಮೇಲೆ ನಾವು ಸಾಂಬಾರು ಮಾಡ್ಕೊಳಕ್ಕೆ ಸ್ವಲ್ಪ ಕೊಬ್ಬರಿ, ಒಂದು 2 ಬೆಳ್ಳುಳ್ಳಿ, ಆಮೇಲೆ ಒಂಚೂರು ಅಲ್ಲ ಮತ್ತು ಸ್ವಲ್ಪ ಕೊತ್ತಂಬರಿ, ಇದು ಸಾಂಬಾರಿಗೆ ಬೇಕ್ರಿ ಇದು ಮಸಾಲೆ. ಅದಕ್ಕೆ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಿಡೋಣ ರೀ. ಇದನ್ನು ಫಸ್ಟ್ ರುಬ್ಕೊಂಡ್ವಿ. ಈಗ ಒಂದು ಕಡಾಯಿ ಒಳಗೆ ಎಣ್ಣೆ ಬಿಸಿ ಮಾಡಿಕೊಂಡು 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳಕತ್ತೀನಿ, 1 ಸ್ಪೂನ್ ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ ರೀ ಒಗ್ಗರಣೆಗೆ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ.
ಹೆಚ್ಚಿಟ್ಕೊಂಡಂಥ ಒಂದು ಉಳ್ಳಾಗಡ್ಡಿ ಸಾಕ್ರಿ ಇದಕ್ಕೆ. ಈಗ ಇವನ್ನೆಲ್ಲ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. 2 ಟೊಮೆಟೊ ಹೆಚ್ಚಿಟ್ಕೊಂಡೀನಿ, 2 ಟೊಮೆಟೊನು ಇದಕ್ಕೆ ಹಾಕ್ಕೊಂಬಿಡೋಣ್ರಿ. ರಸಮ್ಗೆ ಟೊಮೆಟೊ ಜಾಸ್ತಿ ಇದ್ರೆ ಮಸ್ತ್ ರುಚಿ ಆಕೈತಿ. ಈಗ ಇವು ಮೆತ್ತಗಾಗುವವರೆಗೂ ಫ್ರೈ ಮಾಡ್ಕೊಂಡ್ರಿ. ಆಮೇಲೆ ಇದಕ್ಕೆ 2 ಸೌತೆಕಾಯಿ ತೊಗೊಂಡೀನಿ, ಸಣ್ಣದಾಗಿ ಹೆಚ್ಕೊಂಡು ಅವನ್ನ ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಎಲ್ಲ ಲಘುನ ಮೆತ್ತಗಾಗಬೇಕಪ್ಪ ಅಂತಂದ್ರೆ ನಾವು ಈ ಥರ ಮಸಾಲೆ ರುಬ್ಬಿ ಇಟ್ಕೊಂಡೇವಲ್ಲ ಅದನ್ನು ಹಾಕ್ಕೊಂಡು ಎಣ್ಣೆ ಒಳಗನೆ ಫ್ರೈ ಮಾಡ್ಕೊಂಬಿಡೋಣ್ರಿ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ರೀ. ಈಗ ಕುದಿಯಾಕತೈತ್ರಿ ಇದೆಲ್ಲ ಎಣ್ಣೆ ಒಳಗನೆ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ, ಆಮೇಲೆ ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಮಸಾಲೆ ನಾವೇನು ಮನ್ಯಾಗ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮನ್ಯಾಗ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಮಸಾಲೆ ಖಾರ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೀನಿ. ಈಗ ಆಗಳ ಏನು ನಾವು ರಸಂ ಪೌಡ್ರ್ ಮಾಡ್ಕೊಂಡೇನಲ್ಲ ಅದನ್ನು ಒಂದು 2ರಿಂದ 3 ಸ್ಪೂನಷ್ಟು ಇದ್ರೊಳಗನೆ ಹಾಕ್ಕೊಂಡು ಹುರ್ಕೋಬೇಕ್ರಿ. ಹಸಿ ವಾಸನೆ ಎಲ್ಲ ಹೋಗಿ ಈಗ ನೋಡಿರಿ ಸ್ವಲ್ಪ ಎಣ್ಣೆ ಬಿಡಾತಿರ್ತೈತಲ್ಲ, ಆವಾಗ ಇದಕ್ಕೆ ನೀರು ಹಾಕ್ಕೊಂಬಿಡ್ಬೇಕು. ಈಗ ನೀರು ಎಲ್ಲ ಹಾಕಿ ಕುದಿಯತೈತಿ, ಅದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡೋಣ್ರಿ. ನೋಡಿರಿ ಮಸ್ತ್ ಸಾಂಬಾರಂತ ಸ್ಮೆಲ್ ಬರತೈತಿ. ನೀವು ಮನ್ಯಾಗ ಎಲ್ಲರೂ ಟ್ರೈ ಮಾಡಿ ನೋಡಿ ಯಾವ ಥರ ಬಂದೈತಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಮರಿಬೇಡ್ರಿ. ಈ ಥರ ಸಾಂಬಾರು ನಿಮಗೆ ಎಷ್ಟು ನೀರು ಬೇಕಲ್ಲ ಅದ್ರದ್ದು ಪ್ರಮಾಣ ಜಾಸ್ತಿ ಕಮ್ಮಿ ಮಾಡ್ಕೊಂಡು ನೀವು ನೀರು ಹಾಕ್ಕೋಬಹುದು. ಇದು ಅನ್ನದ ಜೊತೆ ಮಸ್ತ್ ಕಾಂಬಿನೇಷನ್ ರೀ ರಸಮ್ಮ, ಸೂಪರ್ ಟೇಸ್ಟ್ ಆಗುತ್ತೆ. ಈಗ ನಾವೆಲ್ಲ ಗುಡಿಗೆ ಅಲ್ಲಿ ಇಲ್ಲಿ ಹೋಗಿರ್ತೀವಲ್ಲ ಮಾಡ್ತಾರಲ್ಲ ಆ ಥರ ಸಾಂಬಾರು ಟೇಸ್ಟ್ ಮಾಡಿ ನೋಡಿರಿ. ನಿಮಗೂ ಇಷ್ಟು ಈಸಿಯಾಗಿ ಈ ಥರ ಮಾಡ್ಬೋದಂತ ನೀವೇ ಅನ್ಕೋತೀರಿ. ಈ ಥರ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ತಿಳಿಸ್ರಿ. ಅನ್ನದ ಜೊತೆ ಒಂದು ಡಿಫ್ರೆಂಟ್ ಆಗಿರೋ ಸಾಂಬಾರ್ ರೆಸಿಪಿ ಈಗ ನಮ್ಮದು ರೆಡಿ ಆತ್ರಿ. ಇನ್ನೊಂದು ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ thank you so much.